ಸುವಿಚಾರವನ್ನೇ.
ಹೌದು.
ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳ್ತಾರ?
ಹೆಂಗ್ ಹೇಳ್ತಾರಿಪ್ಪ?
ಈ ಮಾನವ ಜನ್ಮ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಭುಜ 21 ಲಕ್ಷ, ಜಲಜ 21 ಲಕ್ಷ.
ಈ ಮಾನವ ಜನ್ಮ, ಜಲಜ. ಹೌದು.
ಹೀಗೆ ಎಷ್ಟೋ ಜನ್ಮಗಳನ್ನು ಪ್ರವೇಶ ಮಾಡಿ ಈ ಶ್ರೇಷ್ಠವಾದಂತ ಮಾನವ ಜನ್ಮಕ್ಕ ನಾವು ನೀವುಗಳು ಬಂದಿದೆವು.
ಪ್ರವೇಶ ಮಾಡಿ ಬಂದಿದೀವ್ರಿ.
ಅದಕ್ಕ
ಅದ ಪ್ರಕಾರವಾಗಿ
ಯಾವ ಹೊನ್ನಲಿಂಗ ಮಹಾರಾಜರು
ಹೆಂಗ ಜನನಾತಿಯಲ್ಲಿ ಅವ್ರದು
ಮಶುಬನಾಳ ಗ್ರಾಮದಲ್ಲಿ ಜನನವಾಯಿತು.
ಜನನ ಆಗ್ಯದ. 8 ವರ್ಷನೊಳಗ
ತಂದಿ ಮಧುಗೊಂಡ, ತಾಯಿ ಶಾಂತಲಾದೇವಿಯ ಪುಣ್ಯಗರ್ಭದಿ ಉದ್ಭವ ಆಗಿ 8 ವರ್ಷದಲ್ಲಿ ಶಿವನಾಮ ಸ್ಮರಣೆಯೋಳು ಬೆರೆತು.
ಹೌದು. ಹಾ ಹಾ 8 ವರ್ಷನಲ್ಲಿ ಶಿವನಾಮ ಸ್ಮರಣೆಯಲ್ಲಿ ಬೆಳೀತು.
ಕೇವಲ 8 ವರ್ಷಿನಲ್ಲಿ ಶಿವನಾಮ.
ಏನ್ ಮಾಡಿದ್ರಿಪ್ಪ ಹೊನ್ನಲಿಂಗ?
ಹುಡುಕಬೇಡ ಕೈಯನ್ನು ಕಳಕೊಂಡು ಹಿಡಕೋವತಿ ನಿಜವಾಗಿ ತಿಳಕೊಂಡು. ಏ ನಡಿ ನುಡಿ ತಡಿಯೋ ಸೋತೇಟು ಮಾಡಿ ಮಾಡ್ಕೋ ಬೈಲಿಗೆ ತೊಳ್ಕೊಂಡು ಹೋಗಿ. ಹುಡುಗಿ ನಡಿ ನುಡಿ ತಡಿಯೋ ಸೋತೇಟು ಮಾಡಿ ಮಾಡ್ಕೋ ಬೈಲಿಗೆ ತೊಳ್ಕೊಂಡು ಹೋಗಿ. ಅರ್ವಿಲೆ ನಡಿ ಅವಾಗೋ ನಾಳಕೊಂಡು ಅರುಳವರ ಇತಿಹಾಸ ಸೇರಿಕೊಂಡು. ಏ ಪರ ಉಪಕಾರಿಯಾಗು ಪರದ್ರೋಹಿಯಾಗಬೇಡ, ಇರು ಶಾಂತಿ ತಾಳ್ಕೊಂಡು. ಹುಡುಗಿ ಪರ ಉಪಕಾರಿಯಾಗು ಪರದ್ರೋಹಿಯಾಗಬೇಡ, ಇರು ಶಾಂತಿ ತಾಳ್ಕೊಂಡು. ಅಂದೆವಾಡಿ ನಾಮ ಕೀರ್ತಿ ಬೆಳಕೊಂಡು ಆನಂದದೂಟ ಮಾಡು ದ್ರವ್ಯ ಬಳಕೊಂಡು. ಏ ಬಂಧನ ಲಘು ದಾಟು ಉಸ್ತಾದ ಗೈಬಿಶಾನ ತುರ ಬಿರ್ದ ಹಿಡಕೊಂಡು. ಬಂಧನ ಲಘು ದಾಟು ಉಸ್ತಾದ ಗೈಬಿಶಾನ ತುರ ಬಿರ್ದ ಹಿಡಕೊಂಡು. ಅದಕ್ಕೆ ಸಭಾ ಸಭಿಕರಿಗೆಲ್ಲ ಏನ್ ಹೇಳ್ಬೇಕಾಗ್ಯದಪ್ಪ ಅಂದ್ರ,
ಏನ್ ಹೇಳ್ಬೇಕಾಗಿದ್ರಿ?
ಏನು ಹೆಣ್ಸಾಳ ಹೆಣ್ಮಗಳು, ಅದಕ್ಕ ಯಾವ ಹೊನ್ನಲಿಂಗ ಜಾತ್ರಿ ಮುತ್ಯನ ಜಾತ್ರೆಗೆ ಹಿಂಗ್ ಮಾಡ್ಲಕ್ಕ ಕರ್ಸ್ಯಾರಪ್ಪ ಅಂದ್ರ,
ಯಾವ ಗುರು ಹೊನ್ನಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಎರಡು ಮೇಳಗಳನ್ನು ಕೂಡ್ಸ್ಯಾರ.
ಹೌದ್ರಿ, ಕುಡಿಸ್ಯಾರಂದಾಗ
ಇವತ್ತಿನ ದಿವಸ
ಹೆಂಗಾಗ್ಯದ್ರಿ?
ಶಿವನು ಶ್ರೇಷ್ಠದನ, ಶಿವನಿಂದ ಈ ಜಗ ನಿರ್ಮಾಣ ಆಗ್ಯದ.
ಹಾ ಹಾ ಹಾ
ಶಿವನ ಆಜ್ಞೆ ಇಲ್ಲದೆ
ಆಜ್ಞೆ ಇಲ್ಲದೆ
ಯಾವ ಒಂದು ಹುಲ್ಲು ಕಡ್ಡಿನೂ ಅಲಗಾಡಲ ತಳಿ ಈಗ ಹರದೇಶಿ ಮೇಲಿನವರು ಹೇಳಕ್ ಬಂದಿದೆವು.
ಹೌದ್ರಿಪ್ಪ.
ಮತ್ತ ಆದಿಶಕ್ತಿದಿಂದ
ಹಾ ಹಾ
ಏನೇನು ನಿರ್ಮಾಣ ಆಗ್ಯದ, ಯಾರಿಗೆ ಬಂದು ಮುಕ್ತಿ ಕೊಟ್ಟಾಳ, ಯಾರಿಗೆ ಸದ್ಗತಿಯಿಂದ
ಏನೇನ್ ನಿರ್ಮಾಣ ಆಗ್ಯದ, ಕೊಟ್ಟಾರ, ಹಾ ಹಾ ಆಶೀರ್ವಾದ ಕೊಟ್ಟಾಳ ಹೇಳ್ತಾರಲ್ಲ
ಆಶೀರ್ವಾದ ಕೊಟ್ಟಾಳ ಅನ್ನಂಥದ್ದು ಯಾವ
ದೇವಗೆನ್ನೂರ ಸುಜಾತ ಅವ್ರ
ಅವ್ರು ಹೇಳಕ್ ಬಂದಾರ.
ಬಂದಾರತ್ರಿ.
ಇವತ್ತಿನ ದಿವಸ ಯಾವ
ಹೆಂಗಾಗೈತ್ರಿ ಹೊನ್ನಲಿಂಗ ಮುತ್ಯ ಅವ್ರ ಚರಿತ್ರೆ ಹೆಂಗ ಹೆಂಗ ತಯಾರಾಗ್ಯದ?
ನೆನೆಯುವೆನು ಉದಯ ಕಾಲದೋಳೆಚ್ಚರಿಕೆಯೋಳು ವಿನಿತ ಗುರುಮೂರ್ತಿ ಉಮೇಶ ನಂಗ್ರಿಯೋಳು ಬಳಿಕ ನಿನ್ನ ಸುವಿಚಾರವನ್ನೇ.
ಹೌದು. ಹಾ ಹೌದು.
ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳ್ತಾರ, ಈ ಮಾನವ ಜನ್ಮ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಭುಜ 21 ಲಕ್ಷ, ಜಲಜ 21 ಲಕ್ಷ, ಹೀಗೆ ಎಷ್ಟೋ ಜನ್ಮಗಳನ್ನು ಪ್ರವೇಶ ಮಾಡಿ ಈ ಶ್ರೇಷ್ಠವಾದಂಥ ಮಾನವ ಜನ್ಮಕ್ಕ ನಾವು ನೀವುಗಳು ಬಂದಿದೆವು.
ಹೆಂಗ ಹೇಳ್ತಾರಿಪ್ಪ? ಈ ಮಾನವ ಜನ್ಮ ಜಲಜ. ಹೌದು. ಪ್ರವೇಶ ಮಾಡಿ ಬಂದಿದೀವ್ರಿ.
ಅದಕ್ಕ
ಅದ ಪ್ರಕಾರವಾಗಿ
ಯಾವ ಹೊನ್ನಲಿಂಗ ಮಹಾರಾಜರು
ಹೆಂಗ ಜನನಾತಿ ಎಲ್ಲಿ ಅವ್ರದು
ಮಶುಬನಾಳ ಗ್ರಾಮದಲ್ಲಿ ಜನನವಾಯಿತು.
ಜನನ ಆಗ್ಯದ 8 ವರ್ಷನೊಳಗ.
ತಂದಿ ಮಧುಗೊಂಡ, ತಾಯಿ ಶಾಂತಲಾದೇವಿಯ ಪುಣ್ಯಗರ್ಭದಿ ಉದ್ಭವ ಆಗಿ 8 ವರ್ಷದಲ್ಲಿ ಶಿವನಾಮ ಸ್ಮರಣೆಯೋಳು ಬೆರೆತು.
ಹೌದು. ಹಾ ಹಾ 8 ವರ್ಷನಲ್ಲಿ ಶಿವನಾಮ ಸ್ಮರಣೆಯಲ್ಲಿ ಬೆಳೀತು.
ಕೇವಲ 8 ವರ್ಷಿನಲ್ಲಿ ಶಿವನಾಮವನ್ನು ಬೆರೆತು ಶಿವನ ಆಶೀರ್ವಾದದಿಂದ ಯಾವ ಮನಿದೇವರ ಧರೆಪ್ಪ
ಏನ್ ಮಾಡಿದ್ರಿಪ್ಪ ಹೊನ್ನಲಿಂಗಜ್ಜವ್ರ? ಹಾ ನಾಮದ. ಹಾ
ತಾಯಿಗೆ ಸ್ವಪ್ನದಲ್ಲಿ ಬಂದು ಹೇಳ್ತಾಳ ಶಾಂತಲಾದೇವಿಗೆ,
ಯಾವ ಪ್ರಕಾರ ಏನ್ ಹೇಳ್ತಾರಿ?
ಯಾಕವ್ವ ತಾಯಿ
ಹಾ
ನೀನು ದುಃಖ ಮಾಡಬೇಡ, ನಿನಗೆ ಸಂತಾನ ಪ್ರಾಪ್ತಿ ಮಾಡ್ತೇನೆ ಅಂತ ಹೇಳಿ ಆಶೀರ್ವಾದ ಕೊಟ್ಟರು.
ಆಶೀರ್ವಾದ ಕೊಡ್ತಾರ. ಯಾವ್ದು?
ಯಾವ ಹೊನ್ನಲಿಂಗ ಶರಣರು ಜನಿಸಿದರು.
ಹೌದ್ ಹೌದ್ರಿ.
8 ವರ್ಷ ಶಿವನಾಮ ಸ್ಮರಣೆ ಮಾಡುತ್ತಾ
8 ವರ್ಷದ ಬಾಲಕಿದ್ದಾಗ
ಇಲ್ಲೇ ತಡವಳಗ ಗ್ರಾಮದಲ್ಲಿ ಬಂದು ಎಲ್ಲ ಕರ್ನಾಟಕ, ಮಹಾರಾಷ್ಟ್ರ, ತುಮಕೂರ, ಚಿತ್ರದುರ್ಗ,
ಎಲ್ಲೋ ತಿರುಗಾಡಿ ತಿರುಗಾಡಿ ಬಂದ್ರಿ. ಹಾ ಹೌದ್ರಿ
ಅಫಜಲ್ಪುರ್ ಗ್ರಾಮದಲ್ಲಿ ಯಾವ ಇಲ್ಲೇ ಬಂದು ನೆಲೆಸಿ ಬೋಸ್ಕಾ ಗ್ರಾಮದಲ್ಲಿ ಅವರ ಲಿಂಗೈಕ್ಯವಾದ ಸ್ಥಳ.
ಹೌದ್ರಿ.
ಇಂಥ ಶರಣರ ಜಾತ್ರಾ ಮಹೋತ್ಸವ ಅಂಗವಾಗಿ
ಇಲ್ಲಿ ಏನೇನು ಪವಾಡ ಮಾಡ್ಯಾರಪ್ಪ ಅಂದ್ರ
ಇಲ್ಲಿ ಏನೇನು ಪವಾಡ ಮಾಡ್ಯಾರ್ರಿ?
ಏನೋ ಅವರು ಬರೋ ಕಾಲ್ ಒಳಗ, ಬರೋ ಟೈಮ್ ಒಳಗ ಸ್ಮರಣೆ, ದೇವ್ರ ಸ್ಮರಣೆ ಒಳಗ ಈ ಜಾಗದಾಗ ಏನು ಇದ್ದಿದ್ದಿಲ್ಲಪ್ಪ.
ಹೌದು ಹೌದು, ಏನು ಇದ್ದಿತ್ತಿಲ್ಲ ಅಂತ ಹೇಳ್ತಾರ.
ಏನು ಇಲ್ಲಿ ಒಂದು ಮಾವಿನ ಗಿಡ ಒಣಗಿತ್ತತ್ತ.
ಹೌದು ರೀ,
ಆ ಮಾವಿನ ಗಿಡ ಒಣಗಿ ಆಗ ಒಬ್ಬ ರೈತರ ಕಡೆಯುವ ಟೈಮ್ದಾಗ ಹೊನ್ನಲಿಂಗ ಅಜ್ಜ ಅವ್ರ ಏನ್ ಹೇಳ್ತಾರ?
ಹೌದು. ಏನ್ ಹೇಳ್ತಾರೆ?
ಏ ಹುಚ್ಚಾದನ ಯಾಕೆ ಕಡಿತೀಯೋ, ಗಿಡ ಅದ ಮತ್ತ ಚಿಗಿತದ, ಗಿಡ ಕಡಿಬೇಡತ್ತ ಹೇಳ್ತಾರ.
ಕಡಿಬೇಡ ಅಂತ ಹೇಳಿದ್ರು ಅವಾಗ.
ಅವಾಗ ಅವ್ರ ರೈತರು ಬಿಟ್ರು.
ಹೌದು.
ಮರುದಿವ್ಸ ನೋಟಿಗೆ ನಾವು ಬರುವ ವರ್ಷ ನಟಿಗೆನ ಗಿಡ ಚಿಗಿತು.
ಚಿಗಿತಲ್ರಿ.
ಇಲ್ಲೇ ಏನ ಸ್ಥಾಪನಾ ಮಾಡಿದ್ರ ಅವರು.
ಇಲ್ಲೇ ಸ್ಥಾಪನೆ ಮಾಡಿ.
ಇದೇ ತಡವಳ ಗ್ರಾಮದಲ್ಲಿ ಸ್ಥಾಪನಾ ಮಾಡಿದ್ರು.
ಹೌದು.
ಇಲ್ಲಿ ಏನಾಗಿತ್ರಿ?
ಏನಾಗಿತ್ರಿ?
ಇದ ಹಾದಿ ಕೂಡಿ ಹಾದ್ ಹೋಗೋತ್ನ್ಯಾಗ ಒಂದು ತಾಯಿ ಮಗು ಕೂಸು ತೀರ್ಕೊಂಡಿತ್ತತ್ರಿ.
ಕೂಸ ತೀರ್ಕೊಂಡಿತ್ತು.
ಅವಾಗ ಅಳ್ಕೋತ ಅವ್ರು ಹೊಂಟಾರ ಕುಶ್ನ ತಗೊಂಡ.
ಕೂಸಿನ ತಗೊಂಡು ಅಳ್ಕೋತು ದುಃಖದಲ್ಲಿ ಹೊರಟಾರ ಅವಾಗ.
ಅವಾಗ ಇಲ್ಲೇ ಏನು ಹೊನ್ನಲಿಂಗ ಅಜ್ಜ ಅವ್ರು ಸ್ಥಾಪನಾ ಮಾಡ್ತಿದ್ರಲ್ಲ.
ಹೌದು.
ಕರೆದ್ರಂದ್ರ ಯಾಕೆ ಅಳತಿದ್ದಿ ತಂಗಿ?
ಯಾಕೆ ಅಳ್ಳಕತ್ತಿದೇವ ಬಾ ಅಂತೇಳಿ ಕರೆದಾಗ.
ಹಿಂಗಿನ ಹಿಂಗ್ರಿ ಮಗು ತೀರ್ಕೊಂಡೈತಿ ಅಂದಾಗ, ಅದೇಲಿ ತೀರ್ಕೊಂಡೈತಿ ಬಾಯಿ ನೋಡಂದಾಗ.
ಹೌದು.
ತೆರೆದು ನೋಡಿದ್ರೊಳಗ ಮಗು ಎದ್ದು ಕುಂತಿತ್ತತ್ತ.
ಎದ್ದು ಆಡ್ತಿತ್ತ.
ಎದ್ದ ಆಡ್ತಿತ್ತತ್ತ.
ಹೌದು. ಅವಾಗ
ಶರಣರು, ಎಂತ ಶರಣರು.
ಅಂತ ಶರಣರು.
ಹೊನ್ನಲಿಂಗ ಅಜ್ಜ ಅವ್ರ.
ಹೊನ್ನಲಿಂಗ ಮಹಾರಾಜರ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನು ಕೂಡ್ಸ್ಯಾರ.
ಹಾ ಹಾ.
ಅದಕ್ಕ
ಹೆಂಗ್ರಿ?
ನಿನ್ನೊಳಗ ಶಿವ ಅದಾನ.
ಹಾ, ಅದಾನ.
ಮರ್ತು ಹೊರಗ ಹುಡುಕಿದ್ರೆ ಎಲ್ಲಿ ದೇವ್ರು ಸಿಗ್ತಾನಂತೇಳಿ ಕೇಳಕತ್ಯಾರ.
ಕೇಳಕ್
ಈಗ ನಿನ್ನೊಳಗ ದೇವ್ರ ಅದಾನಂತೇಳಿ ಯಾನು ಹೇಳಿದಿಲ್ಲ ಫಸ್ಟ್.
ಹಾ ಹಾ.
ಹಿಂಗೆ ಹೋಗ್ಬೇಕು, ನಿನ್ನೊಳಗೆ ದೇವ್ರ ಅದಾನ. ಏನು ಶಿವನೊಳಗೆ ನೀ ಇದೆಯೋ, ಏನು ನಿನ್ನೊಳಗೆ ಶಿವ ಅದಾನೋ?
ಏನ್ ಹೇಳ್ತಾಳ್ರಿ ಮನೆಯ ಏನ್ ಹೇಳ್ತಾರ ಸಭಾ ಸಭಿಕರಿಗೆಲ್ಲ ಶಿರವಾಗಿ ಹೇಳುವೆ.
ಹೌದು.
ಮನೆಯಲ್ಲಿ ದೇವರಿದ್ದು
ಮರ್ತು ಮಲವಿಗೆ ಬಿದ್ದು.
ಮರ್ತ ಮರಿವಿದ್ದು ಹೊರಗ ಹುಡುಕಿದ್ರಿ ಎಲ್ಲಿ ಸಿಗಬಹುದು? ಸುಜಾತ ಬಂದಳ್ರಿ.
ಹೌದಲ್ರಿ.
ಹೊತ್ತು ಮುಣಗುತನ ಅಂದ್ರ ಏನು? ಮನೆಯಲ್ಲಿ ದೇವ್ರಂದ್ರ ಈ ಪಂಚ ಭೂತ ಶರೀರ ಒಳಗ ದೇವ್ರದಾನ ಅಂತ ಹೇಳ.
ಹೌದು. ದೇವ್ರ ಅದಾನ ಅಂತ ಹೇಳ್ತಾರ.
ಹೊತ್ತು ಮುಣಗುತನ ಹಿಂಗ ನಡಿಬೇಕ.
ಹೌದಲ್ರಿ.
ಎಲ್ರೆ ಹಿಂದಿಂದ ಬಂದ್ ತಿರುಗಿ ಎಲ್ಲಿದಾನ ದೇವ್ರ?
ಹಾ.
ಏನ್ ಮಾಡ್ಲತ್ತಾನ ಅಂದ್ರ ಲತ್ತಿ ತಿಂದೆ.
ನೋಡುನ ಏನೇನ್ ಹೇಳ್ತಾರೆ ನೋಡು.
ಮೊದಲು ಏನ್ ಹೇಳಿದಿ? ನಮ್ಮ ಮನಿ ಒಳಗ ದೇವ್ರದಾನ ಈ ಪಂಚಭೂತ ಶರೀರ ಒಳಗ ಅಂತ ನೀನ ಹೇಳಿದಿ.
ಹೌದಲ್ಲ.
ಹೊತ್ತು ಮುಣಗುತನ ಹಿಂಗ ನಡಿಬೇಕು ಒಂದ್.
ಹೌದ್.
ಎಲ್ರೆ ಗಾಡಿ ಫರಕ್ ಬಿತ್ತು, ಕಡತ ಬಿದ್ದುವ.
ನೋಡೋಣ ಏನೇನ್ ಮಾಡ್ತಾರ.
ತಡವಳ ಗ್ರಾಮದಾಗ ಮತ್ತೇನ್ ಹೇಳ್ತಾರ್ರಿ?
ಸಾವಕಾಶ ನಡೀರಿ.
ಹಾ ಹಾ.
ಇನ್ನೇನು ಗಡ್ಬಡಿ ಮಾಡಿ ದನ ಕದ್ರೆ ಹತ್ತು ಮುಗಂಗಿಲ್ಲ.
ಹೊತ್ತು ಮುಣಗುದಲ್ಲಿ ಓಡಿಸ್ಲತ್ತಾರ್ರಿ ಬಾಳ ಗಾಡಿ.
ಆದ್ರೂ ಹುಡುಗಿ ಸಣ್ಣದೈತಿ.
ಸಾಂದೈತಿ.
ನೀವೇನು ಕಾಡಿದ್ರು ಹಿಂದೆ ಏನದಾರಲ್ಲ, ಅವು ಎಲ್ಲಕ್ಕೂ ತಯಾರದಾರ, ಬೇಕಾದಷ್ಟು ಹೊರ್ತಾರ, ಹೊರ್ಸಿದ್ರೆ.
ಹಾ ಹಾ ಹಾ. ಹೊರ್ಸಿದ್ರ ಹೊರ್ತಾರ.
ದೊಡ್ಡ ತಾಕತ್ತದಾರ.
ಏನ ಅವ್ರ ಹಿಂದಿನವ್ರ ಇಬ್ರು ರೀ.
ಅದಕ್ಕೆ ಅವ್ರಿಗೆ ತಗೋರಿ ನೀವು.
ಹಾ ಹಾ.
ಮತ್ತು ಅವ್ರ ಪೆಟ್ಟು ಹಚ್ಕೊಳ್ಳೋಕೆ ಹೆಣ್ಮಳಿ ಏನಂತಾಳ ಆತ ನಿಮ್ಗೆ.
ಹಿಂಗತ್ರಿ?
ಹಾ, ಹೋಲ್.
ಅದಕ್ಕೆ ಮತ್ತೇನ್ ಹೇಳ್ತಾರಿ?
ಈ ಯಾವ ನಮ್ಮ ಮಂಗಳೂರು ಗ್ರಾಮದಲ್ಲಿದ್ದಂತಹ ನಮಗೆ ಯಾರ್ಯಾರು ಮಾಡ್ಕೊತ ಬಂದಂತಹ ನಮ್ಮ ತಮ್ಮ.
ಯಾರಿಪ್ಪ? ತಮ್ಮರಿ.
ಅವರ ತಂದೆಯವ್ರ ಹೆಸರ ಮೇಲೆ ಈ ದುರ್ಯೋಧನ ಯಾಕೆ ನಮ್ಮ ಕಾಕಾನೆ ಆಗ್ತಾರೆ ಅವರು.
ಹೌದ್ರಿ.
ಯಾವ ಜಟ್ಟಪ್ಪ ಕಂಟೆ ಇವರು ಕೈಲಾಸವಾಸಿ ಆದಂಥವ್ರು ಅವರ ಹೆಸರ ಮೇಲೆ 51 ರೂಪಾಯಿ ಕೊಟ್ಟಿದ್ದಕ್ಕೆ ಅವರಿಗೆ ಆ ಪರಮಾತ್ಮನು ಯೋಗ ಶಕ್ತಿ ಕೊಟ್ಟು ಕಾಪಾಡಲಿ. ಅವರು ಮಾಡುವಂಥ ಕಾಯಕದಲ್ಲಿ ದೇವರ ಅವರಿಗೆ ಯಶಸ್ಸು ಕೊಡಲಿ ಅಂತ ಹೇಳಿ ನಾನು ಬೇಡ್ಕೊತಾ ಇದ್ದೀನಿ ಮನಸ್ತಕ್ಕದ್ದು.
ಹೌದ್ರಿ. ಅದಕ್ಕೆ ಏನ್ ಹೇಳ್ತಾರೆ ಕವಿಗಳು?
ಏನಂತಪ್ಪ?
ಹುಡುಕಬೇಡ ಕೈಯಂದು ಕಡ್ಕೊಂಡು, ಹಿಡ್ಕೋ ಒತ್ತಿ ನಿಜವಾಗಿ ತಿಳ್ಕೊಂಡು, ಹುಡುಗಿ ನಡಿ ನುಡಿ ತಡಿ ಸುದ್ದಿಟ್ಟು ಮಡಿ ಮಾಡ್ಕೋ ಬೈಲಿಗೆ ತೊಳ್ಕೊಂಡು ಅಂತ ಹೇಳ್ತಾರ.
ಹೇಳ್ಬೇಕಲ್ಲ.
ಯಾವ ಮೈಲಿಗೆ ತೊಳ್ಕೊಂಡು ಶುದ್ಧ ಮಾಡಬೇಕು.
ಹೌದ್ ಹೌದ್ರಿ.
ಯಪ್ಪ, ನುಡಿಲಿಕ್ಕೆ ಬರ್ತದ, ನಡಿಲಿಕ್ಕೆ ಬರೋದು ಭಾಳ ಕಷ್ಟ.
ಬಾಯಿಲೆ ನುಡಿಬಹುದು, ನಡೆಯೋದು ಬಿರಿಯದ.
ನಡೆಯೋದು ಭಾಳ ಕಷ್ಟ. ಯಾಕಂದ್ರೆ ಆಚರಣೆಯಲ್ಲಿ ಬರ್ಬೇಕಾದ್ರೆ ಅದು ಸಾಮಾನ್ಯ ಮಾತಲ್ಲ.
ಸಾಮಾನ್ಯ ಮಾತಲ್ಲ.
ಅದು ಗುರು ಆಶೀರ್ವಾದ, ಗುರು ಕೃಪೆ ಆದ್ರೆ ಅದು ನಾಟಕ ಆಗ್ತದೆ.
ಆಗ್ತದಂತ ಹೇಳ್ತಾರ.
ಇಲ್ಲಾಂದ್ರೆ ಆಗಂಗಿಲ್ಲ.
ಹಾ ಹಾ.
ಅದಕ್ಕೆ ಈ ದೇವ್ರ ದೇವ್ರ ಅಂತ ಹೇಳಿ ಅನ್ಕೋತ ಬಂದಾರ.
ಬಂದಾರ್ರಿ.
ಬರೇ ಅನ್ಕೋತ ಕಡೆ ಸೀಮೆಗೆ ಬಂದ್ರೆ ದೇವ್ರು ಸಿಗಂಗಿಲ್ಲ.
ಸಿಗುದಿಲ್ಲ.
ನಡುವೆ ಅನ್ನೋ ದೇವ್ರು ಅಲ್ಲೇ ವಿಚಾರ ಮಾಡ್ಬೇಕಾಗ್ತದೆ.
ಅಲ್ಲೇ ವಿಚಾರ ಮಾಡ್ಬೇಕಾಗ್ತೈತಿ.
ಎಲ್ಲ ಅಲ್ಲೇ ಅದ. ಯೌವನ ಭೀ ಹೊಂಟೋಯ್ತು ಮತ್ತು ಆ ಬಾಲ್ಯನೂ ಹೊಂಟೋಯ್ತು, ಮುಪ್ಪಾನು ಹೊಂಟೋಯ್ತು ಅಂದ್ರೆ ನೀವು ಯಾವಾಗ ಹುಡುಗಾರು?
ಯಾವಾಗ ಹುಡುಕ್ಯಾಡವ್ರ ಅಂತ ಕೇಳ್ತೀರಿ.
ಮೂರು ಅವಸ್ಥೆ ದಾಟದಪ್ಪ ಅಂತಂದ್ರೆ ನಿಮಗೆ ದೇವರಲ್ಲಿ ಸಿಗ್ತಾನ?
ಸಿಗುದಿಲ್ಲ, ಸಿಗುದಿಲ್ಲ.
ಅವಕ್ಕೆ ನಿಯಮಗಳದಾವ. ನೀ ಸಣ್ಣಕ್ಕಿರಾಗ ಎಷ್ಟು ವರ್ಷ ಸಣ್ಣಕ್ಕಿ?
ಎಷ್ಟು ವರ್ಷ ಸಣ್ಣಾಗಿ?
ಮುಂದೆ ಯೌವನಕ್ಕೆ ಬಂದ ಮೇಲೆ ನೀ ಏನೇನು ಮಾಡಕ್ಕಿ?
ಹಾ ಹಾ.
ಅವನ್ನೆಲ್ಲ ಮಾಡು.
ಮಾಡು.
ಮುಪ್ಪಾವಸ್ಥೆ ಬಂದಾಗ ಮುಂದೆ ದಿನ ತೊಡೆ ಉಳಿತಾವ.
ತೊಡೆ ಉಳಿತಾವ.
ಅವರೇ ಪರಮಾತ್ಮನಿಗಾಗಿ ಗಳಿ.
ಅದಕ್ಕೆ ಹೇಳ್ತಾರ.
ಏನಂತ?
ಏನ್ ಹೇಳ್ತಾರಪ್ಪ ಅಂದ್ರ, ನಂಬಿಕೆ ಬೇಕು.
ನಂಬಿಕೆ ಬೇಕು. ಅದಕ್ಕೆ ನಾನು ನಂಬು ನಂಬಲವೇ ಮನವೇ ಹಂಬಲಸದಿರು ಬರಿದೆ.
ಹೌದು.
ನಂಬಿಕೆ ಕಾರಣ ಸಾಂಬನ ಒಲಿಸುವುದಕ್ಕೆ ಅಂತ ಬಸವಣ್ಣವ್ರು ಹೇಳ್ತಾರೆ.
ಹೇಳ್ತಾರ. ಬಸವಣ್ಣವ್ರು ಹೇಳತ್ತಾರ.
ನಂಬಬೇಕು, ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು.
ವಿಶ್ವಾಸ ಇದ್ರ ದೇವ್ರು ಸಿಗ್ತಾನ.
ಅವಾಗ ಸಿಗ್ತಾನ. ಅದೇ ಬಾಜಾರ್ದಾಗ ಕಾಯಿಪಲ್ಯ ಅಲ್ಲ.
ಕಾಯಿಪಲ್ಯ ಅಲ್ಲತ್ರಿ.
ಆ ಪಟ್ಟ ಹೋಗಿ ತಗೊಂಡ್ ಬರ್ಲಿಕ್ಕೆ.
ಅದಕ್ಕೆ ಏನೇನ್ ಹೇಳ್ಯಾರ ಮತ್ತ ಮುಂದ?
ಮತ್ತೇನಂದರೆ ಮನ್ಯಾಗ ದೇವರು ಹೊರಗೆ ಯಾಕೆ ಹುಡುಕಾಡ್ತೀರಿ?
ಯಾಕೆ ಬಂದ್ರಿ ಹುಡುಕ್ಯಾಡ್ಲಾಕ? ಅಲ್ಲೇ ಮನ್ಯಾಗ ದೇವ್ರದಾನ, ಇಲ್ಲಿ ತನ ಯಾಕೆ ಬಂದ್ರಿ ಅಂತ ಕೇಳತ್ತಾರ ಅವರು.
ನಾವು ನಿಮಗೆ ನಿಮ್ಮಂಗೆ ನಾವು ಹೇಳಕತ್ತಿದ್ದು, ನಾವ್ಯಾಕೆ ದೇವ್ರಿಗೆ ಹುಡುಕಾಡ್ತೇವೆ? ಹುಡುಕಾಡಂಗಿಲ್ಲ.
ನಾವು ಹುಡುಕ್ಯಾಡವ್ರ ಅಲ್ಲ.
ನಾವು ಎಲ್ಲಿ ಇರ್ತೇವೆ ಅಲ್ಲಿ ಅದ ನಮ್ಮ ಮತ್ತೆ ಕೈಯೆಲ್ಲ ಕಾಲು ಸಾವಿರ ಖರ್ಚು ಬೀಳ್ತೈತಿ.
ಯಾನ್ ಗರ್ಜದ ಪರಮಾತ್ಮ ಅವ ಎಲ್ಲಿ ಸಂಧಿ ಸಂಧಿ ಕೂಡ ತುಂಬಿ ತುಳ್ಕ್ಯಾನ ಅಂತ ಹೇಳಿದೀವು.
ನಾನು ಯಾರೆಂದು ವಿಚಾರಿಸು ಅಂತೇಳಿ ಮೊದಲು ಹೇಳ್ಯಾರ.
ಹೇಳ್ಯಾರ.
ಅದು ನಮ್ಮ ನಾವೇ ತಿಳ್ಕೊಬೇಕಾಗೈತಿ, ಹೊರಗೆ ಹುಡುಕಾಡಿದ್ರೆ ಸಿಗಂಗಿಲ್ಲ.
ಸಿಗಂಗಿಲ್ಲ.